ರೈತರು, ಹಸುಕುರಿ ಸಾಕಾಣೆದಾರರು ಬೇಸಿಗೆಯಲ್ಲಿ ತಮ್ಮ ಜಾನುವಾರುಗಳ ಆರೋಗ್ಯ, ಹಾಲಿನ ಉತ್ಪಾದನೆ ಮತ್ತು ಸಂತಾನೋತ್ಪತ್ತಿ ಬಗ್ಗೆ ಆತಂಕ ಪಡುತ್ತಾರೆ. ಈ ಬಿಸಿಲಿನ ಪರಿಣಾಮವನ್ನು ಕಡಿಮೆ ಮಾಡಲು ಜಾನುವಾರುಗಳನ್ನು ನೆರಳಲ್ಲಿ ಇರಿಸಿ, ಕೊಟ್ಟಿಗೆಯಲ್ಲಿ ಥರ್ಮಾಮೀಟರ್ ಅಳವಡಿಸಿ, ಛಾವಣಿಯನ್ನು ಹುಲ್ಲಿನಿಂದ ಮುಚ್ಚಿ, ವೈಟ್ ಪೇಂಟ್ ಬಳಿಯಿರಿ, ಸಗಣಿ ಸವರಿ, ಇದು ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಕೊಟ್ಟಿಗೆಯಲ್ಲಿ ಫ್ಯಾನ್ ಅಳವಡಿಸಿ, ಆಗಾಗ ನೀರು ಸಿಂಪಡಿಸಿ, ಜಾನುವಾರುಗಳನ್ನು ನೇರ ಸೂರ್ಯನ ಕಿರಣದಿಂದ ದೂರ ಇಡಿ, ನೈಸರ್ಗಿಕ ಪರದೆಯನ್ನು ಬಳಸಿ. ಹೆಚ್ಚಿನ ಬಿಸಿಲಿದ್ದಲ್ಲಿ ಜಾನುವಾರುಗಳಿಗೆ ನೀರು ಸಿಂಪಡಿಸಿ, ತಂಪಾಗಿಸಲು ನೀರಿನ ಬಳಿಗೆ ಕರೆದೊಯ್ಯಿರಿ. ಹಸಿರು ಮೇವು, ಪ್ರೋಟೀನ್, ಖನಿಜಯುಕ್ತ ಪೂರಕ ಆಹಾರ ನೀಡಿ. ಮುಂಜಾನೆ ಅಥವಾ ಮುಸ್ಸಂಜೆಯ ತಂಪಿನಲ್ಲಿ ಮೇಯಲು ಬಿಡಿ. ಬೇಸಿಗೆಯಲ್ಲಿ ನೀರಿನ ಬಳಕೆ ಶೇಕಡ ನಲವತ್ತರಿಂದ ಐವತ್ತರಷ್ಟು ಹೆಚ್ಚಾಗುತ್ತದೆ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ಹಸುಗಳನ್ನು ದುಡಿಸಬೇಡಿ. ಸೂರ್ಯಾಘಾತದ ಸಂದರ್ಭದಲ್ಲಿ ತಕ್ಷಣವೇ ಹತ್ತಿರದ ಪಶು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ. ಈ ಕಾರ್ಯಗಳನ್ನು ಅನುಸರಿಸಿ ಬೇಸಿಗೆಯಲ್ಲಿ ನಿಮ್ಮ ಜಾನುವಾರುಗಳನ್ನು ಆರೋಗ್ಯವಾಗಿಡಿ.